Hi friends, welcome to Unboxing Kannada. ನಾನು ಈ ಹಿಂದೆ ಹಲವು ವೆಹಿಕಲ್ನ ಶೋರೂಮ್ಗಳ ಬಗ್ಗೆ ವಿಡಿಯೋಗಳನ್ನ ಹಾಕಿದ್ದೆ. ದೆಹಲಿಯಲ್ಲಿ ಇರುವಂತಹ ಹಲವು ಕಾರುಗಳ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೆ. ಆದರೆ ನನ್ನಲ್ಲಿ ಹಲವರು ಕೇಳಿದ್ರು, ಯಾಕೆ ದೆಹಲಿಯಿಂದ ವಿಡಿಯೋಗಳನ್ನ ಹಾಕ್ತೀರಾ, ನಮ್ಮ ಊರಲ್ಲಿರುವಂತಹ ಬೇರೆ ಬೇರೆ ಶೋರೂಮ್ಗಳಿಂದ ನಿಮಗೆ ವಿಡಿಯೋಗಳನ್ನ ಹಾಕ್ಬೋದಲ್ಲ ಅಂತ ಹೇಳುವಂಥ ವಿಚಾರದಲ್ಲಿ. ಅದಕ್ಕಾಗಿ ನಾನು ಇವತ್ತು ನಮ್ಮ ಊರಿನಲ್ಲಿರುವಂತಹ ಒಂದು ಸೆಕೆಂಡ್ ಹ್ಯಾಂಡ್ ಶೋರೂಮಿಗೆ ಬಂದಿದ್ದೇನೆ. ಈ ಒಂದು ಶೋರೂಮ್ ಎಕ್ಸಾಕ್ಟ್ ಆಗಿ ಬರೋದಂತ ಹೇಳಿದ್ರೆ ಆ, ನಮ್ಮ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯ ಆ, ಮಂಗಳೂರು ಮತ್ತು ಬೆಂಗಳೂರು ರಾಜ್ ರಾಷ್ಟ್ರೀಯ ಹೆದ್ದಾರಿ ಏನಿದೆ, ಈ ಹೆದ್ದಾರಿಯ ಕಲ್ಲಡ್ಕ ಅಂತ ಹೇಳುವಂತಹ ಒಂದು ಪ್ಲೇಸಲ್ಲಿರುವಂತಹ ಒಂದು ಶೋರೂಮ್ ಇದು. ಆ, ಕಲ್ಲಡ್ಕ ಹೆದ್ದಾರಿ ಬದಿಯಲ್ಲಿರುವಂತಹ ಒಂದು ಕಲ್ಲಡ್ಕ ಕಾರ್ಸ್ ಅಂತ ಹೇಳುವಂತಹ ಒಂದು ಸೆಕೆಂಡ್ಸ್ ಶೋರೂಮಿಗೆ ನಾನು ಇವತ್ತು ಬಂದಿರುವಂಥದ್ದು. ಇಲ್ಲಿ ನಿಮಗೆ ಪ್ರೀಮಿಯಂ ಆಗಿರುವಂತಹ ಕೆಲವೊಂದು ಲಕ್ಸುರಿಯಸ್ ಕಾರ್ಗಳು ಆ, ನನ್ನ ಹಿಂದೆ ಇವೆ. ಎಲ್ಲ ಕಾರುಗಳ ಬಗ್ಗೆ ಬೇರೆ ಬೇರೆ ರೇಟ್ಗಳನ್ನು ಕೂಡ, ಅದರ ಕಾರ್ನ ಡೀಟೇಲ್ಗಳನ್ನು ನಾನು ನಿಮಗೆ ತಿಳಿಸ್ಕೊಡುವಂತಹ ಒಂದು ಸಣ್ಣ ಪ್ರಯತ್ನ ಕೂಡ ಮಾಡ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಆ, ಮೊದಲನೇದಾಗಿ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನನ್ನ ಪಕ್ಕದಲ್ಲಿರುವಂತಹ ಒಂದು ಹ್ಯುಂಡೈ ಕ್ರೇಟಾ ಕಾರ್ ಇದು. ಆ ಹ್ಯುಂಡೈ ಕ್ರೇಟಾ ಅಂತ ಹೇಳಬೇಕಾದ್ರೆ ಇದು ಎರಡು ಸಾವಿರದ ಹದಿನೆಂಟು ಮಾಡೆಲು, ಸಿಂಗಲ್ ಓನರ್ ಇರುವಂತಹ ಒಂದು ವೆಹಿಕಲ್ ಇದು. ಇದು ಆಟೋಮೆಟಿಕ್ ಬೇರೆ ಇರುತ್ತೆ. ಈ ಒಂದು ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ವೆಹಿಕಲ್ನ ಇವರು ಕೋಟ್ ಮಾಡ್ತಾ ಇರುವಂತಹ ಪ್ರೈಸ್ ಅಂತ ಹೇಳಿದ್ರೆ ಒಂಬತ್ತು ಲಕ್ಷದ ಐವತ್ತು ಸಾವಿರ ರೂಪಾಯಿ, ಅಂದ್ರೆ ಒಂಬತ್ತುವರೆ ಲಕ್ಷ ರೂಪಾಯಿ ಇದನ್ನ ಕೋಟ್ ಮಾಡ್ತಾ ಇದ್ದಾರೆ. ಆ ಕೆ ಎ ಸೆವೆಂಟಿ ಅಂದ್ರೆ ನಮ್ಮ ಇಲ್ಲಿ ಪಕ್ಕದ ಬಂಟ್ವಾಳದ ರಿಜಿಸ್ಟ್ರೇಷನ್ ಇರುವಂತಹ, ಅಂದ್ರೆ ಮಂಗಳೂರು, ಇಲ್ಲಿ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳದ ರಿಜಿಸ್ಟ್ರೇಷನ್ ಇರುವ ಹೊಂದಿರುವಂತಹ ಒಂದು ಕ್ರೇಟಾ ಕಾರ್ ಇದು. ಈ ಒಂದು ಕಾರಿನ ಬೆಲೆ ಅಂತ ಹೇಳುವಂಥದ್ದು ಒಂಬತ್ತು ಲಕ್ಷದ ಐವತ್ತು ಸಾವಿರ. ನನ್ನ ಪಕ್ಕದಲ್ಲಿ ಇನ್ನೊಂದು ಫೋರ್ಡ್ ಎಂಡೋವರ್ ಇದೆ. ಎಂಡೋವರ್ ಅಂತ ಹೇಳಿದ್ರೆ ಇದು ಎರಡು ಸಾವಿರದ ಹತ್ತೊಂಬತ್ತು model, two point two engine ಇದು. ಟೂ ಪಾಯಿಂಟ್ ಟೂ ಇಂಜಿನ್ಗೆ ಇದಕ್ಕೆ ಅವರು ಕೋಟ್ ಮಾಡ್ತಾ ಇರುವಂತಹ ಪ್ರೈಸ್ ಅಂತ ಹೇಳಿದ್ರೆ ಇಪ್ಪತ್ತ ಎಂಟು ಲಕ್ಷ ರೂಪಾಯಿ. ಇದು ಸೆಕೆಂಡ್ ಆರ್ ಸಿ ಓನರ್ ಆಗಿರುವಂತಹ ಒಂದು ವೆಹಿಕಲ್ ಇದು. ಆ, ಈ ಒಂದು ಪ್ರೈಸ್ ಅಂತ ಹೇಳುವಂಥದ್ದು ಇಪ್ಪತ್ತ ಎಂಟು ಲಕ್ಷ ರೂಪಾಯಿ ಕೋಟ್ ಮಾಡ್ತಾ ಇದ್ದಾರೆ. ಅದೇ ನನ್ನ ಪಕ್ಕದಲ್ಲಿ ಇನ್ನೊಂದು ತ್ರೀ ಪಾಯಿಂಟ್ ಟೂ ಒಂದು ಎಂಡೋವರ್ ಇದೆ, Ford Endeavour three point two power ಅಂತ ಇರುವಂಥದ್ದು. ಈ ಒಂದು ವೆಹಿಕಲ್ಗೆ ಅವರು ಕೋಟ್ ಮಾಡ್ತಿರುವಂಥ ಪ್ರೈಸ್ ಅಂತ ಹೇಳಿದ್ರೆ ಇಪ್ಪತ್ತ ಒಂಬತ್ತು ಲಕ್ಷ ರೂಪಾಯಿ. ಇದು ಎರಡು ಸಾವಿರದ ಹದಿನೆಂಟು ಮಾಡೆಲ್, ಇದು ಎರಡು ಸಾವಿರದ ಹತ್ತೊಂಬತ್ತು ಮಾಡೆಲ್, ಅಂದ್ರೆ ಒಂದು ಮಾಡೆಲ್ ವ್ಯತ್ಯಾಸ ಇರುವಂಥದ್ದು. ಇದಕ್ಕೆ ಇದು ಕೂಡ ಸೆಕೆಂಡ್ ಓನರ್ ವೆಹಿಕಲ್ ಆಗಿರುತ್ತೆ. ಇದೆಲ್ಲ ನಮಗೆ ನಮ್ಮ ರಾಜ್ಯದೇ ಕರ್ನಾಟಕದ್ದೇ ವೆಹಿಕಲ್ ಆಗಿರುತ್ತೆ. ಯಾಕಂದ್ರೆ ನಾನು ಈ ಹಿಂದಿನ ವಿಡಿಯೋದಲ್ಲಿ ನಿಮಗೆ ದೆಹಲಿಯ ಹಲವು ಕಾರುಗಳನ್ನ ತೋರಿಸಿದ್ದೆ. ಆದರೆ ಇದರಲ್ಲಿ ನಾನು ನಿಮಗೆ ನಮ್ಮ ಊರಿನ ಕಾರುಗಳನ್ನ ತೋರಿಸ್ತಾ ಇರುವಂಥದ್ದು. ಇದು ನೋಡಿ, ನನ್ನ ಪಕ್ಕದಲ್ಲಿ ಇನ್ನೊಂದು ಫೋರ್ ಇದು ಟೊಯೋಟಾದವ್ರದ್ದು ಫಾರ್ಚುನರ್ ಇದೆ. ಎರಡು ಸಾವಿರದ ಹದಿನಾಲ್ಕು ಮಾಡೆಲ್ ಫಾರ್ಚುನರ್ ಇದು. ಇದಕ್ಕೆ ಅವರು ಕೋಟ್ ಮಾಡ್ತಾ ಇರುವಂತಹ ಪ್ರೈಸ್ ಅಂತ ಹೇಳಿದ್ರೆ ಹದಿನೈದೂವರೆ ಲಕ್ಷ ರೂಪಾಯಿ ಕೋಟ್ ಮಾಡ್ತಾ ಇದ್ದಾರೆ. ಆ, ಇದು ಥರ್ಡ್ ಓನರ್ ಆಗಿದೆ. ಆ, ಜೊತೆಗೆ ಇದು ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಆಗಿರುವಂತಹ ವೆಹಿಕಲ್. ನನ್ನ ಪಕ್ಕ ಇದರ ಬ್ಯಾಕ್ ಅಲ್ಲಿ ಇನ್ನು ಇನ್ನೊಂದು ಫಾರ್ಚುನರ್ ಇದೆ. ಅದಕ್ಕಿಂತ ಮೊದಲು ನಾನು ಇಲ್ಲಿ ನನ್ನ ಪಕ್ಕದಲ್ಲಿ ಇನ್ನು ಎಕ್ಸ್ ಯು ವೆಹಿಕಲ್ ಇದೆ, ಒಂದು ಎರಡು X U V five hundred vehicle ಇದೆ. ಈ ಒಂದು X U V five hundred ಬಗ್ಗೆ ಡೀಟೇಲ್ ಕೊಡ್ತಾ ಹೋಗ್ತೀನಿ. ಇದು ನೋಡಿ, ಎರಡು ಸಾವಿರದ ಹನ್ನೆರಡು ಮಾಡೆಲ್ನ X U V five hundred. ಈ ಒಂದು ವೆಹಿಕಲ್ಗೆ ಐದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಕೋಟ್ ಮಾಡ್ತಾ ಇದ್ದಾರೆ. ಆ, ಇದಕ್ಕೆ ಸೆಕೆಂಡ್ ಆರ್ ಸಿ ಓನರ್ ಆಗಿದೆ. ಈ ಒಂದು ವೆಹಿಕಲ್ ಬ್ಲ್ಯಾಕ್ ಕಲರ್ ಇರುವಂತಹ ಒಂದು ವೆಹಿಕಲ್ ಇದು. ನಿಮಗೆ ಒಂದು ಮೀಡಿಯಂ ಪ್ರೈಸಲ್ಲಿ, ಯಾಕಂದ್ರೆ ಆ ಒಂದು ರೇಂಜಲ್ಲಿ ನಾವು ಕರ್ನಾಟಕದ ಗಾಡಿಗಳನ್ನ ಹುಡುಕ್ತಾ ಇದ್ರೆ ಆರಾಮವಾಗಿ ಇಲ್ಲಿ ಬಂದು ತಗೋಬಹುದು. ಯಾಕಂದ್ರೆ ಪ್ರೀಮಿಯಂ ವೆಹಿಕಲ್ ನಿಮಗೆ ಕೆಲವರು ಮಾಡೆಲ್ ಯಾವುದಾದ್ರೂ ಪರವಾಗಿಲ್ಲ, ಪ್ರೀಮಿಯಂ ವೆಹಿಕಲ್ ಬೇಕು ಅಂತ ಹೇಳುವಂಥವ್ರು ಇರ್ತಾರೆ. ಅಂತವರಿಗಾಗಿ ಆ, ಆ ಒಂದು ಪ್ರೈಸ್ ಆ, ಒಂಥರ ಫ್ರೆಂಡ್ಲಿ ಆಗಿರುವಂತಹ, ಬಜೆಟ್ ಫ್ರೆಂಡ್ಲಿ ಆಗಿರುವಂತಹ ಪ್ರೈಸ್ ಅಂತಾನೆ ಅನ್ಕೋಬಹುದು. ಇನ್ನು ನನ್ನ ಪಕ್ಕದಲ್ಲಿ ಇನ್ನೊಂದು ಎಕ್ಸ್ ವಿ ಫೈವ್ ಹಂಡ್ರೆಡ್ ಇದೆ. ಈ ಒಂದು ವೆಹಿಕಲ್ ಎರಡ್ ಸಾವಿರದ ಹದಿನೈದು ಮಾಡೆಲ್, ಆರೂವರೆ ಲಕ್ಷ ರೂಪಾಯಿ ಕೋಟ್ ಮಾಡ್ತಾ ಇದ್ದಾರೆ. ಆ, ನನ್ನ ಪಕ್ಕದಲ್ಲಿ ಇನ್ನೊಂದು ಡೀಸೆಲ್ ಸ್ವಿಫ್ಟ್. ಹಲವರು ಕೇಳಿದ್ರು ಸ್ವಿಫ್ಟ್ ಡೀಸೆಲ್ ಎಲ್ಲಾದ್ರೂ ಸಿಗತ್ತಾ ಅಂತ ಹೇಳುವಂಥದ್ದನ್ನ. ಎರಡು ಸಾವಿರದ ಹದಿನೆಂಟು ಮಾಡೆಲ್ ಇದು, ಸಿಂಗಲ್ ಆರ್ ಸಿ ಓನರ್ ಆಗಿರುವಂತಹ ಒಂದು ವೆಹಿಕಲ್ ಇದು. ಆ, ಇವರು ಕೋಟ್ ಮಾಡ್ತಾ ಇರುವಂತಹ ಪ್ರೈಸ್ ಅಂತ ಹೇಳಿದ್ರೆ ಆರೂವರೆ ಲಕ್ಷ ರೂಪಾಯಿ ಕೋಟ್ ಮಾಡ್ತಾ ಇದ್ದಾರೆ. ಡೀಸೆಲ್ ವೆಹಿಕಲ್ ಸಿಗೋದೇ ರೇರ್, ಯಾಕಂದ್ರೆ ಸ್ವಿಫ್ಟ್ ಆಲ್ರೆಡಿ ಮ್ಯಾನುಫ್ಯಾಕ್ಚರ್ ಇಲ್ಲ ಡೀಸೆಲ್ ವೆಹಿಕಲ್. ಆದ ಕಾರಣ ಡೀಸೆಲ್ ವೆಹಿಕಲ್ಗೆ ತುಂಬಾ ಡಿಮಾಂಡ್ ಇದೆ. ಜೊತೆಗೆ ಪವರ್ ಕೂಡ ಅಷ್ಟೇ ಪವರ್ ಸಿಗುತ್ತೆ ವೆಹಿಕಲ್ ಅಲ್ಲಿ. ಅದಕ್ಕಿಂತಲೂ ಹೆಚ್ಚಾಗಿ ಮೈಲೇಜ್ ತುಂಬಾ ಚೆನ್ನಾಗಿದೆ. ಅದಕ್ಕಾಗಿ ಹೆಚ್ಚಿನವರು ಡೀಸೆಲ್ ವೆಹಿಕಲ್ನ ಲೈಕ್ ಮಾಡ್ತಾರೆ. ಹೆಚ್ಚು ಹೆಚ್ಚು ಓಡಿಸುವಂತವರು ಡೀಸೆಲ್ ಗಾಡಿನ ಹೆಚ್ಚು ಲೈಕ್ ಮಾಡ್ತಾರೆ. ಅಂತವರಿಗಾಗಿ ಆ, ಈ ಒಂದು ಗಾಡಿನ ನೋಡ್ಕೋಬಹುದು. ಪಕ್ಕದಲ್ಲಿ ಇನೋವಾ ಒಂದಿದೆ, ಎರಡು ಸಾವಿರದ ಆರು ಮಾಡೆಲ್ನ ಒಂದು ಇನೋವಾ ಅದು. ಆ ಒಂದು ಇನೋವಾಕ್ಕೆ ಅವರು ಕೋಟ್ ಮಾಡ್ತಾ ಇರುವಂತ ಪ್ರೈಸ್ ಅಂತ ಹೇಳಿದ್ರೆ ಮೂರು ಕಾಲು ಲಕ್ಷ ರೂಪಾಯಿ. ಆ, ನಿಮ್ಗೆ ಅದು ಫೋರ್ತ್ ಆರ್ ಸಿ ಓನರ್ ಆಗಿದೆ, ಅಂದ್ರೆ ನಾಲ್ಕು ಆರ್ ಸಿ ಓನರ್ ಆಗಿರುವಂತಹ ಒಂದು ವೆಹಿಕಲ್ ಇದು. ಇದಕ್ಕೆ ಅವರು ಕೋಟ್ ಮಾಡ್ತಾ ಇರುವಂತಹ ಪ್ರೈಸ್ ಅಂತ ಹೇಳಿದ್ರೆ ಮೂರು ಕಾಲು ಲಕ್ಷ ರೂಪಾಯಿ. ಇನ್ನು ಇಲ್ಲಿ ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಒಂದು ಮಹೀಂದ್ರದವರದೊಂದು two wheel pickup, one point seven litre turbo engine ಇರುವಂತಹ ಒಂದು ಟೂ ವೀಲ್ ಪಿಕಪ್ ಇದು. ಸಿಂಗಲ್ ಆರ್ ಸಿ ಓನರ್, ಎರಡ್ ಸಾವಿರದ ಇಪ್ಪತ್ತ ಎರಡು ಮಾಡೆಲ್ ಇದು. ಎಂಟೂವರೆ ಲಕ್ಷ ರೂಪಾಯಿ ಕೋಟ್ ಮಾಡ್ತಾ ಇದ್ದಾರೆ. ನಿಮಗೆ ಇದು ಬಾಡಿ ಕೂಡ ಆಗಿರುವಂತಹ, ಅಂದ್ರೆ ಇಲ್ಲಾಂದ್ರೆ ಬಾಡಿ ಕಟ್ಟಬೇಕಂತ ಹೇಳಿದ್ರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ. ಬಟ್ ಇದು ಆಲ್ರೆಡಿ ಎಲ್ಲ ಕಟ್ಟಿ ಇರುವಂತಹ ಇದು ಇದು ಪಿಕಪ್ ಇದು. ಜೊತೆಗೆ ಗ್ರೌಂಡ್ ಕೆಲಸ ಕೂಡ ಆಗಿದೆ. ಗ್ರೌಂಡಿಗೆ ಶೀಟ್ ಹೊದಿಸುವಂತದ್ದು ಎಲ್ಲ ಕೆಲಸಗಳನ್ನು ಕೂಡ ಮಾಡಿಸಿ ಆಗಿದೆ. ಆದ ಕಾರಣ ಇದನ್ನ ಎಂಟೂವರೆ ಲಕ್ಷ ರೂಪಾಯಿ ಕೋಟ್ ಮಾಡ್ತಾ ಇದ್ದಾರೆ. ಇನ್ನು ಇಲ್ಲಿ ಬಂದಾಗ ಕೆಲವೊಂದು ವಿಚಾರಗಳಲ್ಲಿ ನಿಮಗೆ ಕೆಲವೊಂದು ಪ್ರೈಸಲ್ಲೆಲ್ಲ ಸ್ವಲ್ಪ ವೇರಿಯೇಷನ್ ಇದ್ದೇ ಇರುತ್ತೆ. ಜೊತೆಗೆ ಲೋನ್ ಫೆಸಿಲಿಟಿ ಕೂಡ ಇವರೇ ನಿಮಗೆ ಪ್ರೊವೈಡ್ ಕೂಡ ಮಾಡಿಕೊಡ್ತಾರೆ. ಬೇರೆ ಬೇರೆ ಫೈನಾನ್ಸ್ ಆಗಿರ್ಬೋದು, ಬ್ಯಾಂಕ್ ಆಗಿರ್ಬೋದು, ಬೇರೆ ಬೇರೆ ಲೋನ್ ಫೆಸಿಲಿಟಿ ಕೂಡ ಇವರೇ ನಿಮಗೆ ಪ್ರೊವೈಡ್ ಕೂಡ ಮಾಡಿಕೊಡ್ತಾರೆ. ಇನ್ನೂ ಇದೆ, ಬನ್ನಿ, ನನ್ನ ಪಕ್ಕದಲ್ಲಿ ಇನ್ನೂ ಹಲವು ಗಾಡಿಗಳಿವೆ ನೋಡಿ. ನನ್ನ ಪಕ್ಕದಲ್ಲಿರುವಂತಹ ಒಂದು ಟೊಯೋಟಾ ಇನ್ನೋವಾ, ಎರಡು ಸಾವಿರದ ಹದಿನೈದು model, second R C owner ಆಗಿರುವಂತಹ ಒಂದು ಮಾಡೆಲ್ ಇದು. ಆ, ಈ ಒಂದು ವೆಹಿಕಲ್ನ ಅವರು ಕೋಟ್ ಮಾಡ್ತಾ ಇರುವಂತಹ ಪ್ರೈಸ್ ಅಂತ ಹೇಳಿದ್ರೆ ಹನ್ನೆರಡೂವರೆ ಲಕ್ಷ ರೂಪಾಯಿ. ಈ ಹನ್ನೆರಡೂವರೆ ಲಕ್ಷ ಅಂತ ಹೇಳಿದ್ರೆ ಅದೇ ಪ್ರೈಸ್ ಅಲ್ಲಿ ಸಿಗುತ್ತೆ ಅಂತಲ್ಲ, ರೇಟ್ ಅಲ್ಲಿ ನಿಮಗೆ ವೇರಿಯೇಷನ್ ಇದ್ದೇ ಇರುತ್ತೆ. ನಮಗೆ ಗಾಡಿ ಲೈಕ್ ಆಯ್ತು ಅಂತ ಹೇಳಿದ್ರೆ ರೇಟಲ್ಲಿ ಬಂದು ನಿಮಗೆ ನಿಮ್ಮ ರೇಟಲ್ಲಿ ಒಂದು ಕೇಳ್ಕೊಳ್ಳಿ. ಅಂದ್ರೆ ಮಾರ್ಕೆಟ್ ವ್ಯಾಲ್ಯೂ ಅಂತ ಇರುವಂಥದ್ದು ಇದ್ದೇ ಇರುತ್ತೆ ಎಲ್ಲ ಗಾಡಿಗಳಿಗೂ. ಆ ರೇಟಲ್ಲಿ ನೀವು ಡೀಲ್ ಮಾಡ್ಕೋಬಹುದು. ಜೊತೆಗೆ ಇಲ್ಲಿ ಫಿನಾನ್ಸ್ ಕೂಡ ಫೆಸಿಲಿಟಿ ಇರೋ ಕಾರಣ ನಿಮಗೆ ಹೆಚ್ಚಿನ ತಲೆನೋವು ಬರೋದಿಲ್ಲ. ಅಮೇಜ್ ವೆಹಿಕಲ್ನ ಹುಡುಕುವಂತವರಿಗಾಗಿ ನನ್ನ ಪಕ್ಕದಲ್ಲಿ ಒಂದು ಪೆಟ್ರೋಲ್ ಅಮೇಜ್ ಇದೆ. ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಇರುವಂತಹ ಎರಡು ಸಾವಿರದ ಹತ್ತೊಂಬತ್ತು ಮಾಡೆಲ್ನ ಒಂದು ಅಮೇಜ್ ಇದು. ಆರೂವರೆ ಲಕ್ಷ ರೂಪಾಯಿ ಕೋಟ್ ಮಾಡ್ತಾ ಇದ್ದಾರೆ. ಆಟೋಮೆಟಿಕ್ ಆದ ಕಾರಣ ಕೆಲವರು ಆಟೋಮೆಟಿಕ್ ಬೇಕು ಅಂತ ಹೇಳುವಂತಹ ಆ ಒಂದು ಇದರಲ್ಲಿ ಹುಡುಕ್ತಾ ಇರುವಂತವರಿಗೆ ಹೇಳಿ ಮಾಡಿಸಿದಂತಿದೆ. ಸಿಂಗಲ್ ಆರ್ ಸಿ ಓನರ್ ಇರುವಂತಹ ಒಂದು ಅಮೇಜ್ ಇದು. ಆರೂವರೆ ಲಕ್ಷ ರೂಪಾಯಿ ಕೋಟ್ ಮಾಡ್ತಾ ಇದ್ದಾರೆ. ಇನ್ನು ನನ್ನ ಪಕ್ಕದಲ್ಲಿ ಇನ್ನೊಂದು ಫಾರ್ಚುನರ್ ಇದೆ. ಈ ಒಂದು ವೆಹಿಕಲ್ ಎರಡು ಸಾವಿರದ ಹದಿನಾರು model, second R C owner ಆಗಿರುವಂತಹ ವೆಹಿಕಲ್. ಹದಿನೈದು ಲಕ್ಷ ರೂಪಾಯಿ ಕೋಟ್ ಮಾಡ್ತಾ ಇದ್ದಾರೆ ಈ ಒಂದು ವೆಹಿಕಲ್ಗೆ. ಕೆಲವರು ಟೈಪ್ ಒನ್ ಅನ್ನ ಲೈಕ್ ಮಾಡುವಂತವ್ರು ಹಲವರಿದ್ದಾರೆ. ಯಾಕಂದ್ರೆ ಟೈಪ್ ಟೂ ಅಲ್ಲಿ ಒಂಥರ ಡಿಫ್ರೆಂಟ್ ಡಿಸೈನ್ ಆದ ಕಾರಣ ಆ ಈ ಓಲ್ಡ್ ಡಿಸೈನ್ ಲೈಕ್ ಮಾಡುವಂತವರಿಗಾಗಿ ಈ ಒಂದು ವೆಹಿಕಲ್ನ ನೋಡ್ಕೋಬಹುದು. ಇಲ್ಲಿ ಎರಡು ವೆಹಿಕಲ್ ಇದೆ, ಒಂದು ಬ್ಲ್ಯಾಕ್ ಅಲ್ಲಿ ಇದೆ, ಇನ್ನೊಂದು ವೈಟ್ ಅಲ್ಲಿ ಇರುವಂತದ್ದು. ಬ್ಲ್ಯಾಕ್ ಆಲ್ರೆಡಿ ನಾನು ಡೀಟೇಲ್ ಅನ್ನ ಹೇಳಿದ್ದೆ.
ನನ್ನ ಪಕ್ಕದಲ್ಲಿ ಇನ್ನೊಂದು ಫೋಕ್ಸ್ ವ್ಯಾಗನ್ ವೆಂಟೋ ಒಂದಿದೆ. ಈ ಒಂದು ವೆಹಿಕಲ್ ಎರಡು ಸಾವಿರದ ಹನ್ನೆರಡು ಮಾಡೆಲ್, ಮೂರು ಲಕ್ಷ ರೂಪಾಯಿ ಕೋಟ್ ಮಾಡ್ತಾ ಇದ್ದಾರೆ. ಸೆಕೆಂಡ್ ಆರ್ ಸಿ ಓನರ್ ಇರುವಂತಹ ಡೀಸೆಲ್ ವೆಹಿಕಲ್ ಇದು. ಇದನ್ನು ಕೂಡ ಯಾರಾದರೂ ನೋಡೋ ತೆಗೆಯುವಂತ ಪ್ಲಾನ್ ಇದ್ರೆ ಆರಾಮವಾಗಿ ಇವರನ್ನು ಈ ಕೆಳಗಡೆ ಕಾಣುವಂತಹ ಒಂದು ಕಾಂಟ್ಯಾಕ್ಟ್ ನಂಬರ್ ಅನ್ನ ಕಾಂಟ್ಯಾಕ್ಟ್ ಆಗ್ಬೋದು. ಅದರ ಜೊತೆಗೆ ಆ, ಪಕ್ಕದಲ್ಲಿ ಕಡಿಮೆ ರೇಟಲ್ಲಿ ಒಂದು ಕಾರು ಬೇಕು ಅಂತ ಹೇಳುವಂತವರಿಗಾಗಿ ಆ, ನನ್ನ ಪಕ್ಕದಲ್ಲಿ ಎರಡು ಸಾವಿರ ಮಾಡೆಲ್ನ ಒಂದು ಮಾರುತಿ ಸುಜುಕಿ ವ್ಯಾಗನರ್ ಇದೆ. ಟೈಪ್ ಒನ್ ಆದ್ರೂ ನಿಮಗೆ ಕೆಲವರಿಗೆ ರಫ್ಯೂಸಿಗೆ ಬೇಕಾಗಿ ವ್ಯಾಗನರೇ ಬೇಕು ಅಂತ ಹೇಳುವಂತ ಅಂತ ಹುಡುಕುವಂತವರಿಗಾಗಿ ಈ ಒಂದು second second owner R C ಇರುವಂತಹ ಒಂದು ವೆಹಿಕಲ್ ಇದು. ಒಂದು ಲಕ್ಷ ರೂಪಾಯಿ ಕೋಟ್ ಮಾಡ್ತಾ ಇದ್ದಾರೆ. ಈಗ ಹೇಳಿದ ಕೂಡಲೇ ಒಂದೇ ಲಕ್ಷ ರೂಪಾಯಿಗೆ ಅವರು ಕೊಡೋದಂತಲ್ಲ, ನಿಮಗೆ ಬಂದು ಗಾಡಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ಒಂದು ನಿಮಗೆ ಆಗುವಂತಹ ರೇಟಲ್ಲಿ ಡೀಲ್ ಮಾಡ್ಕೊಂಡು ಹೋಗ್ಬೋದು. ಆ, ಇಲ್ಲಿ ಆ, ಈ ಒಂದು ಕಾರ್ ಶೋರೂಮ್ ಅಲ್ಲಿ ನಿಮಗೆ ಹಲವು ಬೇರೆ ಬೇರೆ ಗಾಡಿಗಳು ಕೂಡ ಇವೆ. ಇಲ್ಲಿ ಈಗ ಬಂದು ಈ ಒಂದು ಎರಡಲ್ಲಿ ಇರುವಂತಹ ಗಾಡಿಗಳನ್ನು ಮಾತ್ರ ನಾನು ನಿಮಗೆ ತೋರಿಸಿರುವಂತದ್ದು. ಇನ್ನೂ ಹಲವು ಗಾಡಿ ಇವರ ಕಾಂಟ್ಯಾಕ್ಟ್ ಅಲ್ಲಿ ಇರುವಂತಹ ಬೇರೆ ಬೇರೆ ಗಾಡಿಗಳಿವೆ. ನಿಮ್ಗೆ ಯಾವ್ದಾದ್ರು ಗಾಡಿಗಳು ಬೇಕು ಅಂತ ಅನ್ಕೊಂಡ್ರೆ ನಿಮ್ಮ ಕರ್ನಾಟಕ ರಾಜ್ಯದ ಯಾವುದೇ ಮೂಲೆಯಲ್ಲಿ ಇರಿ, ನಿಮಗೆ ಗಾಡಿ ಬೇಕು ಅಂತ ಹೇಳಿದ್ರೆ ಇವರ ಈ ನಂಬರನ್ನ ಕಾಂಟ್ಯಾಕ್ಟ್ ಆಗ್ಬೋದು. ನಿಮಗೆ ಬೇಕಾದಂತಹ ವೆಹಿಕಲ್ನ ಇವರು ಆದಷ್ಟು ಕಡಿಮೆ ರೇಂಜಲ್ಲಿ ನಿಮಗೆ ಪ್ರೊವೈಡ್ ಮಾಡಿಕೊಡ್ತಾರೆ. ಎಲ್ಲಾದರೂ ರೇಟಲ್ಲಿ ಡಿಫ್ರೆನ್ಸ್ ಇದ್ರೆ ನಿಮಗೆ ಆ ರೇಟನ್ನು ಕೂಡ ಇವರಲ್ಲಿ ಆರಾಮಾಗಿ ತಿ- ಹೇಳ್ಬೋದು. ರೇಟ್ ಅಷ್ಟು ಜಾಸ್ತಿ ಇದೆ ಅಂತ ಅನಿಸಿದ್ರೆ ನಿಮಗೆ ಡೈರೆಕ್ಟ್ ಆಗಿ ಅವರಲ್ಲಿ ಮಾತನಾಡ್ಬೋದು. ಆ, ಜೊತೆಗೆ ಫಿನಾನ್ಸ್ ಫೆಸಿಲಿಟಿ ಕೂಡ ಇರೋ ಕಾರಣ ನಿಮಗೆ ಡೈರೆಕ್ಟ್ ಆಗಿ ನಿಮ್ಮ ಊರಿನ ಸಿಬಿಲ್ ಅಂತೂ ಚೆನ್ನಾಗಿದ್ರೆ ಸಾಕು, ಆರಾಮಾಗಿ ಇವರೇ ಇ ಎಮ್ ಐ ಫೆಸಿಲಿಟಿ ಕೂಡ ಮಾಡಿಕೊಡ್ತಾರೆ. ಆ, ಏನಾದರೂ ಗಾಡಿ ಇಷ್ಟ ಆಯಿತು ಅಂತ ಅನ್ಕೊಂಡ್ರೆ ಆರಾಮಾಗಿ ಬಂದು ಇಲ್ಲಿಂದ ಪರ್ಚೇಸ್ ಮಾಡ್ಬೋದು ಅಂತ ಹೇಳುವಂಥ ವಿಚಾರವನ್ನ ಹೇಳ್ತಾ, ಈ ಶೋರೂಮ್ ಬರೋದು ಅಂತ ಹೇಳಿದ್ರೆ ಮೊದಲೇ ನಾನು ಹೇಳಿದ್ದೆ ಈ ವಿಡಿಯೋದಲ್ಲಿ, ಅದಕ್ಕೆ ಇನ್ನೊಂದ್ಸಲ ನಾನು ಈ ಒಂದು ಎಕ್ಸಾಕ್ಟ್ ಲೊಕೇಶನ್ ಅನ್ನ ನಿಮಗೆ ಹೇಳ್ತೀನಿ. ಆ, ಮಂಗಳೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಮಂಗಳೂರು ಸಿಟಿಯಿಂದ ಸುಮಾರು ಒಂದು ಮೂವತ್ತು ನಲವತ್ತು ಕಿಲೋಮೀಟರ್ ಡಿಫ್ರೆನ್ಸ್ ಡಿಸ್ಟೆನ್ಸ್ ಅಲ್ಲಿ ಇರುವಂತಹ ಒಂದು ಕಲ್ಲಡ್ಕ ಅಂತ ಹೇಳುವಂತ ಒಂದು ಪ್ಲೇಸ್ ಇದೆ. ಈ ಒಂದು ಕಲ್ಲಡ್ಕ ಅಂತ ಹೇಳುವಂತಹ ಪ್ಲೇಸ್ ಅಲ್ಲಿ ಹೆದ್ದಾರಿಯ ಬದಿಯಲ್ಲೇ ಫ್ಲೈಓವರ್ನ ಕೆಳಭಾಗದಲ್ಲಿರುವಂತಹ ಒಂದು ಕಲ್ಲಡ್ಕ ಕಾರ್ಸ್ ಅಂತ ಹೇಳುವಂತಹ ಒಂದು ಶೋರೂಮ್ ಇದು, ಸೆಕೆಂಡ್ ಶೋರೂಮ್. ಈ ಒಂದು ಶೋರೂಮ್ ಅಲ್ಲಿ ನಿಮಗೆ ಬೇಕಾದಂತಹ ಗಾಡಿಗಳು ಸಿಗತ್ತಂತ ಹೇಳ್ತಾ, ಆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ ಅಲ್ಲಿ ಇನ್ನೂ ನಮ್ಮ ಊರಿನ ಹಲವು ಬೇರೆ ಬೇರೆ ಶೋರೂಮ್ಗಳ ಬಗ್ಗೆ ಬೇರೆ ಬೇರೆ ವಿಡಿಯೋಗಳು ಬರ್ಲಿಕ್ಕಿದೆ. ಎಲ್ಲ ಅಪ್ಡೇಟ್ಗಳು ನಿಮಗೆ ಈಸಿಯಾಗಿ ಸಿಗ್ಬೇಕು ಅಂತ ಹೇಳಿದ್ರೆ ಚಾನಲ್ ಅನ್ನ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.